ಹುಡುಗಿ ಜೊತೆ ಸುತ್ತಾಡ್ಕೊಂಡಿದ್ರೆ ಯಾವ ಥರ
ಪರ್ಟಿಕ್ಯುಲರ್ ಬರೀ ಜಾತಿ ಅನ್ನೋ ಕಾರಣಕ್ಕೋಸ್ಕರ ಬ್ರೋ.
ಕೇಳಿಸ್ಕೊಂಡ್ರ ಯಾರೋ?
ಬ್ರೋ
ಒಂದು ನಿಮಿಷ ಸರ್.
ಬ್ರೋ ಬೇಡ ಬ್ರೋ, ಅಲ್ಲಿ ಅಲ್ಲಿ ನೋಡಿ
ಸರ್, ಇಲ್ಲಿ ಯಾರೋ ಮೂವ್ ಆಗ್ತಿದ್ದಾರೆ ಸರ್, ನೋಡ್ತಿದ್ದೆ, ಕಾಣಿಸ್ತಿದೆ ಸರ್?
ಕಾಣಿಸ್ತಿಲ್ಲ ಬ್ರೋ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಕನ್ನಡ ಚಾಪ್ಟರ್ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲರೂ ಸ್ವಾಗತ. ಇವತ್ತು ಅಷ್ಟು ಖುಷಿಯಾಗಿಲ್ಲ, ಕಾರಣ ಇಲ್ಲಿ ನಡೆದಿರುವಂಥ ಘಟನೆ ವಿಷಯ ಕೇಳಿ. ಈ ವಿಷಯ ಕೇಳೋದ್ಮೇಲೆ ಖಂಡಿತವಾಗ್ಲೂ ನೀವು ಖುಷಿಯಾಗಿರಲ್ಲ. ಆದರೂ ವಿಷಯ ತಿಳಿಸ್ಕೊಡ್ಬೇಕು, ಏನು ಸತ್ಯ ಅಸತ್ಯತೆ ಇದೆ ನಿಮ್ಮ ಮುಂದೆ ಬಿಚ್ಚಿಡಬೇಕು ಅಂತ. ಇವತ್ತು ಒಂದು ವಿಚಿತ್ರ ಘಟನೆ ನಡೆದಿರೋ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗಕ್ಕೆ ಬರೋಕೆ ಯಾವುದೇ ಥರ ಮನಸ್ಸಿರಲಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಆದಂಥ ವರುಣ್ ಅವರು, ಇಲ್ಲ ನೀವು ಜಾಗಕ್ಕೆ ಬರಬೇಕು, ತುಂಬ ಪ್ರೇಮಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ಧ್ವನಿ ಎತ್ತಬೇಕು, ಮಾತಾಡಬೇಕು ಅಂತ ಹೇಳಿದ ಒಂದೇ ಒಂದು ಕಾರಣಕ್ಕೆ ಬಂದು ಮಾತಾಡ್ತಾ ಇದ್ದೀವಿ. ವರುಣ್ ಅವರೇ, ಈ ವಿಡಿಯೋ ನೀವು I hope you ನೀವು ಈ ವಿಡಿಯೋನ ನೋಡ್ತಾ ಇರ್ತೀರಾ. ಬಂದಿದ್ದೀನಿ ಜಾಗಕ್ಕೆ ನಮ್ಮ ಚಾಮರಾಜ್ ಪುಲ್ಕೇಶಿ ಸರ್ ಜೊತೆ. ಇವತ್ತು ನಮ್ಮ ದಿಲೀಪ್ ಅಣ್ಣವ್ರು ಬಂದಿಲ್ಲ, because of last time ಒಂದು ಇನ್ಸಿಡೆನ್ಸ್ ನಡೆದಾಗ ಅಲ್ಲಿ ಓಡ್ ಬರ್ಬೇಕಾದ್ರೆ ಕೈ ಬಿದ್ದು ಕೈ ಏಟ್ ಮಾಡ್ಕೊಂಡಿದ್ದಾರೆ ನಮ್ಮ ದಿಲೀಪ್ ಅಣ್ಣ, ಆ ಕಾರಣದಿಂದ ಬಂದಿಲ್ಲ. ನಮ್ಮ ಚಾಮರಾಜ್ ಸರ್ ಡೈರೆಕ್ಟರ್ ಅವರು, ಅವ್ರ ಜೊತೆ ಬಂದಿದ್ದೀನಿ ಈ ಪ್ಲೇಸ್ಗೆ. ವರುಣ್ ಅವರೇ ನೋಡ್ತಾ ಇದ್ರೆ ಕಮೆಂಟ್ ಹಾಕಿ, ಮಿಸ್ ಮಾಡಬೇಡಿ, ಶೇರ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ಕೋಬೇಡಿ. ಅಸಲಿ ಕತೆ ಇವಾಗ ಹೇಳ್ತಾ ಇದೀನಿ ಕೇಳಿ. ಸುಮಾರು ಒಂದು 4ರಿಂದ 5 ವರ್ಷಗಳ ಹಿಂದೆ, ಇದು ಮಂಡ್ಯ ಹತ್ರ ಇರೋ ಒಂದು ಹಳ್ಳಿ, ಹಳ್ಳಿ ನೇಮ್ ಬೇಡ, ಸೊ ಅದೊಂದು ರಿಸ್ಟ್ರಿಕ್ಷನ್ಸ್ ಇದೆ, ನೇಮ್ ಹೇಳೋದು ಬೇಕಾಗಿಲ್ಲ ಅಂತ. ಮಂಡ್ಯ ಹತ್ರ ಇರೋ ಒಂದು ಹಳ್ಳಿ ಇದು. ಈ ಹಳ್ಳಿಲಿ ಒಂದು for example XYZ XYZ name ಬೇಡ ಇದು ಪಾಪ. ಸೊ ಇಬ್ಬರು ಪ್ರೇಮಿಗಳು ಅತ್ಯದ್ಭುತವಾಗಿ ಪ್ರೀತಿ ಮಾಡಿ ಸುಮಾರು 9 ವರ್ಷಗಳ ಗಂಟ ಪ್ರೀತಿ ಮಾಡಿ ಮದುವೆ ಆಗಬೇಕು ಅನ್ನೋ ಟೈಮಲ್ಲಿ ಅವ್ರ ತಂದೆ ತಾಯಿ ಹತ್ರ ಹೋಗಿ ಮಾತಾಡಿದಾಗ ಅವ್ರ ಪ್ರೀತಿಗೆ ಅಡ್ಡ ಬರೋದು ಜಾತಿ. ಸೊ ಜಾತಿ ವಿಚಾರವಾಗಿ ತುಂಬ ಗಲಾಟೆಯಾಗಿ ಸುಮಾರು 4-5 ತಿಂಗಳ ಗಂಟ ಮನಸ್ತಾಪಗಳು ಬಂದು ಆ ಹುಡುಗಿಗೆ ಇನ್ನೊಂದು ಮದುವೆ ಮಾಡಿ ಎಷ್ಟೆಲ್ಲ ಹಿಂಸೆ ಕೊಟ್ಟರು. ಪ್ರೀತಿಗಿರೋ ಶಕ್ತಿ ಆ ಊರವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಅದು ಜಾತಿನೇ ಮೀರಿದಂಥದ್ದು. ಸೊ ತನ್ನ ಹುಡುಗಿ ತನ್ನ ಸಂಸಾರನ ಬಿಟ್ಟು, ಇಲ್ಲ ನನಗೆ ನೀನೇ ಬೇಕು, ಪ್ರೀತಿ ಮಾಡೋದು ಹುಡುಗನೇ ಬೇಕು ಅಂತ ಹೇಳಿ ಇಬ್ಬರು ಬಂದು ನೇಣಾಕೊಂಡು ಸತ್ತಿದ್ದಂಥ ಜಾಗ ಇದು.
ಸೊ ಅವತ್ತಿಂದ ಈ ಸುತ್ತಮುತ್ತ ಹಳ್ಳಿಲಿ ಯಾರೇ ಪ್ರೀತಿ ಮಾಡಿದ್ರು ಅಥವಾ ಯಾರೇ ಮನಸ್ಫೂರ್ತಿ ಪ್ರೀತಿ ಮಾಡಿ ಯಾರೇ ಮದುವೆ ಆಗ್ಬೇಕಂತ ಅನ್ಕೊಂಡಾಗೂ ಕೂಡ ಇಲ್ಲಿರೋ ಆತ್ಮಗಳು, ದೆವ್ವಗಳು, ಆತ್ಮ ದೆವ್ವ ಎರಡು ಒಂದೇ. ಸೊ ಅವು ತುಂಬ ಹಿಂಸೆ ಕೊಡುವಂಥದ್ದು ಮತ್ತು ಯಾರನ್ನೂ ಒಂದಾಗಕ್ಕೆ ಬಿಡ್ತಾ ಇಲ್ಲ. ಸುಮಾರು ಶಾಂತಿ ಹೋಮ ಹವನಗಳನ್ನ ಮಾಡಿಸಿದ್ರು ಕೂಡ ಯಾರು ಶಾಂತಿ ಈ ಜಾಗದಲ್ಲಿರುವಂಥ ದೆವ್ವ ಶಾಂತಿ ಆಗ್ತಾ ಇಲ್ಲ. ಹೋಗೋರು ಬರೋರೆಲ್ಲ ತುಂಬ ಕಪ್ಪು ಕಾಣುವಂಥದ್ದು, ಏನೋ ಪಾಸ್ ಆಗುವಂಥದ್ದು ಸೂಕ್ಷ್ಮಗಳು ಕಾಣ್ತಿದೆಯಂತೆ. ವರುಣ್ ಅವರು ಚಾಲೆಂಜ್ ಹಾಕಿದ್ದಾರೆ, ನೀವು ಮಾಡ್ತೀರಾ ಇಲ್ವಾ, ನಿಮ್ಗೆ ಅಷ್ಟು ಮೀಟ್ರ್ ಇದೆಯಾ ಅಂತ. ಮೀಟ್ರ್ ಏನು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಖಂಡಿತವಾಗ್ಲೂ ಸತ್ಯಾಸತ್ಯತೆ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ ಇಳಿ ಇಳಿಯಾಗಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ. Love you, love you all. ಬನ್ನಿ ನನ್ನ ಜೊತೆ ಎಲ್ಲರೂ. ಹಾಂ, ಕಮಾನ್ ಯಾ ಸರ್. ನೋಡಿ ಈ ಜಾಗ ಹೆಂಗ್ ಕಾಣಿಸ್ತಿದೆ ನನ್ನ ಕಣ್ಗೆ ಅಂತ ಅಂದ್ರೆ, ಸರ್ ನೇಣಾಕೊಂಡಿರೋ ಮರ ಅದು ಅಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಆ ಮರದ ಹತ್ರ ಹೋಗೋಣ.
ಹೌದು,
ಸೊ ನಾನು ಪ್ರತಿಯೊಬ್ಬ ತಂದೆ ತಾಯಿಗೂ ಹೇಳೋದೊಂದೇ, ಪ್ರೀತಿ ಮಾಡಿದಾಗ ಹುಡುಗನ ಬಗ್ಗೆ ವಿಚಾರಿಸಿ, ಒಳ್ಳೆಯವನು ಸದ್ಗುಣ ಅಂತಂದ್ರೆ ಖಂಡಿತವಾಗ್ಲೂ ಮದುವೆ ಮಾಡ್ಕೊಡಿ. ಜೀವನ ಮಾಡಕ್ ಬೇಕಾಗಿರೋದು ದುಡ್ಡು, ಅದಕ್ಕಿಂತ ಅತಿ ಮುಖ್ಯವಾಗಿ ಪ್ರೀತಿ. ನಮ್ಮನ್ನ ಕೇರ್ ಮಾಡೋರು, ಪ್ರೀತಿ ಮಾಡೋರು. ಸೊ ಬನ್ನಿ. ಸೊ ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಸರ್ ಕಾಣಿಸ್ತಿದೆಯಾ ಸರ್?
ಹಾಂ ಕಾಣಿಸ್ತಿದೆ. ಆದರೆ ಇವರು ಪರ್ಟಿಕ್ಯುಲರ್ ಬರೀ ಜಾತಿ ಅನ್ನೋ ಕಾರಣಕ್ಕೋಸ್ಕರ.
ಹಾ
ಬ್ರೋ
ಸೊ ಕೇಳಿಸ್ಕೊಂಡ್ರ ಯಾರು? ಅಲ್ಲ, ಒಂದು ತಿಳ್ಕೊಬಿಡಿ, ಭಯ ಬೀಳ್ತೀವಿ, ಎದುರ್ಕೊಂತೀವಿ, ಇವೆಲ್ಲ ಒಂದ್ ಜಮಾನ. ಇವಾಗೆಲ್ಲ ನೀವು ಎಕ್ಸ್ಪೆಕ್ಟೇ ಮಾಡಬೇಡಿ ಆ ವಿಷಯ ಎಲ್ಲ.
ಬ್ರೋ ಅಲ್ಲಿ ನೋಡಿ, ಅಲ್ಲೇನೋ ಹೋಗ್ತಾ ಇರೋ ಪಾಸ್ ಆಗ್ತಿದ್ಯಾ ಬಲ್ಲಿ ಬ್ರೋ ಅಲ್ಲಿ?
ಎಲ್ಲಿ ಸರ್?
ಹೇ ಬ್ರೋ, ಬ್ರೋ ಅಲ್ಲಿ ನೋಡಿ.
ಸರ್ ಅಲ್ಲೇನು ಸರ್? ಸರ್ ಕಾಣಿಸ್ತಾ ಅದು?
ಏ ನನ್ನ ಕೈಲಂತ ಆಗಲ್ಲಪ್ಪ
ಅಲ್ಲಿ ನೋಡಿ ಸರ್, ನೀರು ಸ್ವಲ್ಪ ಕಾಣಿಸ್ತಾ ಇದೆ. ಏ, ನನ್ ಕೈಲಂತೂ ಆಗಲ್ಲಪ್ಪ.
ಬ್ರೋ, ಆಗಲ್ಲ
ಸರ್ ಸರ್ ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ ಸರ್.
ಬ್ರೋ, ಬೇಡ ಬ್ರೋ. ಬ್ರೋ
ಸರ್ ಇವತ್ತು ಹುಣ್ಮೆನಾ ಸರ್?
ಇವತ್ತು ಅಲ್ಲಿ
ಸರ್ ಹುಣ್ಮೆ ಸರ್ ಇವತ್ತು ನೋಡಿ
ಏಪ್ಪ
ಸರ್. ದಯವಿಟ್ಟು ಭಯ ಬೀಳ್ಬೇಡಿ, ಸುಮ್ಮನೆ ಸರ್. ಇಲ್ಲೇನೋ ಸೌಂಡ್ ಬಂತು, ನಾನು ಒಂಚೂರು ನೋಡ್ತೀನಿ.
ಬ್ರೋ, ಹೆವಿ ಡೇಂಜರ್ ಅನ್ಸುತ್ತೆ ಬ್ರೋ ಇದು.
ಭಯ ಬೀಳ್ಬೇಡಿ ಸರ್, ಇರಿ
ಬ್ರೋ ಬೇಡ ಬ್ರೋ, ಬನ್ನಿ ಹೊರಟೋಗೋಣ ಪ್ಲೀಸ್ ಬ್ರೋ, ದಯವಿಟ್ಟು.
ಸರ್, ದಯವಿಟ್ಟು ಇರಿ ಸರ್, ದಯವಿಟ್ಟು ಇರಿ ಸರ್. ಸರ್ ಬನ್ನಿ ಸರ್, ಇದೇನ ನಾನು ನೋಡ್ತೀನಿ
ನಂದೀಶ್ ಸ್ವಲ್ಪ ಹುಷಾರಾಗಿ ಹೋಗಿ ಬ್ರೋ.
ಸರ್. ನೀರಿದೆ ಸರ್ ಇಲ್ಲಿ,
ನಂದಿ ಬ್ರೋ, ಸೌಂಡ್ ಕೇಳಿಸ್ತಾ?
ಕೇಳಿಸ್ತೈತೆ
ಏನಪ್ಪ ಇದು ಬ್ರೋ, ಬೇಡ ಬ್ರೋ. ಬ್ರೋ ತುಂಬ ಭಯ ಆಗ್ತಿದೆ ಬ್ರೋ,
ಸರ್.
ಅರ್ಥ ಮಾಡ್ಕೊಳ್ಳಿ
ದಯವಿಟ್ಟು ಬನ್ನಿ, ಟೆನ್ಷನ್ ತಗೋಬೇಡಿ, ಬನ್ನಿ ಸರ್.
ಸರ್ ನೀವಲ್ಲೇ ಇರಿ, ನೀವೇನು ಬರಕ್ ಹೋಗ್ಬೇಡಿ, ನಾನು ಹೋಗ್ತಾ ಇದೀನಿ, ಹುಷಾರು.
ಹಾಂ.
ಯಾರು ಒಂದ್ ತಿಳ್ಕೊಬೇಡಿ, ಈ ಗುಡ್ಡ ಬೆದರಿಕೆಗೆಲ್ಲ ಎದುರ್ಕೊಂತೀವಿ, ಭಯ ಬೀಳ್ತೀವಿ.
ಬ್ರೋ ಯಾಕೋ ಆಯ್ತಲ್ಲ ಬ್ರೋ.
ಸರ್ ಇರಿ ಇರಿ, ಆರಾಮಾಗಿರಿ ಸರ್, ನಾನು ನೋಡ್ತೀನಿ ಇರಿ ಏನಾಗಿದೆ ಅಂತ. ನಿನ್ಗೆ ಏನಾಗಿದೆ, ನಿನ್ ಕಷ್ಟ ಕೇಳಕ್ ಬಂದಿದೀವಿ, ನಿನ್ ಕಷ್ಟ ಹೇಳ್ಕೊ, ನಮ್ ಕೈಲಿ ಸಾಧ್ಯ ಆದಷ್ಟು ಹೆಲ್ಪ್ ಮಾಡ್.
ಬ್ರೋ ಏನು ಸೌಂಡ್ಗಳು ಬೇಜಾನ್ ಆಗ್ತಿದೆ ಬ್ರೋ ಇಲ್ಲಿ.
ಒಂದ್ ನಿಮಿಷ ಮಾತಾಡಕ್ ಬಿಡ್ತಾ ಇಲ್ಲ.
ಹೆವಿ ಹಂಡ್ರೆಡ್ ಅನ್ಸುತ್ತೆ ಇಲ್ಲಿ. ಅಯ್ಯಪ್ಪ,
ಸರ್ ಏನಾಯ್ತು?
ಏನೋ ಹೇಳ್ದಂಗಾಯ್ತು ಬ್ರೋ.
ಓಕೆ ಇರಿ ಸರ್, ಹೊರಟೋ ಆಯ್ತಿರಿ. ಅಲ್ಲ ಒಂದ್ ತಿಳ್ಕೊಬಿಡಿ, ನಮ್ ವ್ಯೂವರ್ಸು ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂತ ಅಂದ್ರೆ ಏನ್ ಬೇಕಾದ್ರೆ ಫೇಸ್ ಮಾಡ್ತಾರೆ ಅಂತ. ಸರ್ ಹುಷಾರಾಗಿ ಬನ್ನಿ ಸರ್,
ಅಯ್ಯಪ್ಪ
ಬನ್ನಿ ಸರ್, ಅದೇನ ನಾನು ನೋಡ್ತೀನಿ
ಬೇಡ ಬ್ರೋ, ಸುಮ್ಮನೆ ಮೊದಲೇ ನೇಣ ಹಾಕೊಂಡಿರೋದು ನೋಡ್ರೆ ಒಂದೊಂದ್ಸಲಿ ನೋಡ್ರೆ ಭಯ ಆಯ್ತಾ ಕೂತಿದೆ
ಸರ್. ಅದು ಗೊತ್ತು, ಬೇರೆಯವ್ರಿಗೆಲ್ಲ ಆಟ ಆಡಿಸ್ಬೋದು, ನಮ್ಮ ಹತ್ರ
ಬ್ರೋ. ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳಿ ಬ್ರೋ, ಕೇಳಿಸ್ತು ಬ್ರೋ.
ಕೇಳಿಸ್ತಾ ಸರ್? ಫ್ರೆಂಡ್ಸ್, ಒಂದಂತೂ ಸತ್ಯ, ಏನಾಗ್ತಿದೆ ಗೊತ್ತಾಗ್ತಿಲ್ಲ. ನಮ್ಮನ್ನ ಭಯ ಬೀಳ್ಸಕ್ಕೆ ಎದುರ್ಸಕ್ಕೆ ಒಂದೊಂದು ಸೆಕೆಂಡ್ಗೂ ಆಟ ಆಡಿಸ್ತಾ ಇದ್ದಾವೆ. ಅದೇನ್ ಮಾಡುತ್ತೋ ನೋಡ್ಬಿಡ್ತೀನಿ. ಇಲ್ಲ ನಾನಿರ್ಬೇಕು, ಇಲ್ಲ ಅದಿರ್ಬೇಕು ಅಷ್ಟೇ.
ಏನು ಗೊತ್ತಾ ಬ್ರೋ, ಗಂಡು ದೆವ್ವಗಳಾದರೆ ಒಂದು ಪಕ್ಷ ಸುಮ್ಮನೆ ಬರ್ತವೆ, ಈ ಹೆಣ್ಣು ದೆವ್ವಗಳಿದೆಯಲ್ಲ ಭಾರಿ ಆಟ ಆಡಿಸ್ಬಿಡ್ತವೆ ಬ್ರೋ ಅವು.
ಹೌದು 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 ಹೌದು. ಬನ್ನಿ ಸರ್,
ಬ್ರೋ ಹೆಣ್ಣು ದೆವ್ವ ಅಂತ ನೋಡಿ ಹೆಂಗ್ ಬರ್ತಿದೆ ಸೌಂಡ್ಗಳು.
ಸರ್ ಬನ್ನಿ, ದಯವಿಟ್ಟು ಭಯ ಬೀಳ್ಬೇಡಿ, ಅದೇನಾಗುತ್ತೆ ನೋಡ್ಬಿಡೋಣ ಸರ್. ಸರ್ ತೆಂಗಿನ ಮರಗಳೆಲ್ಲ ಇದೆ, ಬಟ್ ಇಲ್ಲಿ ಅವ್ರು ನೇಣ ಅಟ್ಲೀಸ್ಟ್ ಆ ಊರಲ್ಲೆಲ್ಲ ಮಾತಾಡಿ ಕ್ಲಿಯರ್ ಮಾಡ್ಬೋದಿತ್ತಲ್ವ ಸರ್?
ಒಂದು ಲೆಕ್ಕಾಚಾರದಲ್ಲಿ ಇಲ್ಲಿ ನಡೆದಿರೋ ಘಟನೆಗಳು ನೋಡಿದ್ರೆ ಆ ಊರ್ನವ್ರದ್ದೇ ತಪ್ಪು ಅನ್ಸುತ್ತೆ ಇದು.
ಹ್ಞೂ ಅಲ್ಲ ಸರ್, ಅಟ್ಲೀಸ್ಟ್ ಅವ್ರ ಪ್ರಾಬ್ಲಮ್ ಏನಾಗಿದೆ ಅಂತ ತಿಳ್ಕೊಬೋದಿತ್ತಲ್ಲ.
ಏನು ಕೆಲವೊಂದು ಏನೋ ಪಾಸಿಟಿವ್ ಆಗಿ ಏನೋ ಒಂದು ಒಳ್ಳೇದು ಮಾಡೋಕ್ಕೋಸ್ಕರ ದೇವ್ರನ್ನೇ ಹಿಡ್ದು ಏನೇನೋ ಮಾಡಕ್ಕೆ ನೋಡಿದ್ರಂತೆ.
ಹಾಂ
ಬಟ್ಟು ಕೆಲವೊಂದು ಆತ್ಮಗಳು ಹೇಗೆ ಅಂತಂದರೆ,
ಸರ್, ಏನು ಸರ್ ಇದು? ಏನಿದು ಮರ ಸರ್?
ನನ್ನ ವಾಯ್ಸೇನು ಕೇಳಿಸ್ತಾನೆ ಐತೆ ಬ್ರೋ ಇದು.
ಕೇಳಿಸ್ತಾ ಸರ್ ವಾಯ್ಸು? ಸರ್ ಅಳ್ತಾ ಇದ್ದಾರೆ ಸರ್ ಯಾರು?
ದಯವಿಟ್ಟು ಯಾರಾದರೂ ಇದ್ದರೆ ದಯವಿಟ್ಟು ಹತ್ರ ಬನ್ನಿ.
ಏನಕ್ಕೆ ಅಳ್ತಿದ್ದೀರ ಅದನ್ನಾದ್ರೂ ಹೇಳಿ
ಹೋಗ್ಲಿ, ಏನು ಅಂತನಾದರೂ ನಮಗೆ ಹೇಳಿದ್ರೆ ಅರ್ಥ ಮಾಡ್ಕೋತೀವಿ.
ಸರ್. ನೋಡಿ ಸರ್, ಸರ್ ಒಂದು ನಿಮಿಷ ಬನ್ನಿ ಸರ್. ಇಲ್ಲಿ ಕಾಣ್ತಿದೆಯಲ್ಲ ಸರ್ ಈ ಬೇರು, ಇದು ಸಾಮಾನ್ಯವಾಗಿ ಪಾತಾಳ ಬೇರು ಅಂತ ಕರೀತಾರೆ ಇದನ್ನ.
ಹ್ಞೂ ಹಾಂ
ಸಾಮಾನ್ಯವಾಗಿ ಈ ಆತ್ಮ ಪ್ರೇತಾತ್ಮಗಳು ಇರೋಂಥ ಜಾಗದಲ್ಲಿ ಇವೆಲ್ಲ ಬರೋದು, ಇಲ್ಲ ಬರಲ್ಲ.
ಹ್ಞೂ ಓ ಬ್ರೋ
ಯಾರು ಸರ್?
ಬ್ರೋ ಅಲ್ಲಿ ನೋಡಿ
ಸರ್ ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಬ್ರೋ, ಬೇಡ ಬ್ರೋ, ಅಲ್ಲಿ ಅಲ್ಲಿ ನೋಡಿ
ಸರ್ ಇಲ್ಲಿ ಯಾರೋ ಮೂವ್ ಆಗ್ತಿದ್ದಾರೆ ಸರ್, ನೋಡ್ತಿದ್ದೆ, ಕಾಣಿಸ್ತಿದೆ ಸರ್?
ಕಾಣಿಸ್ತಿಲ್ಲ ಬ್ರೋ.
ಒಂದು ನಿಮಿಷ ಸರ್. ಬ್ರೋ ಬೇಡ ಬ್ರೋ, ಅಲ್ಲಿ ಅಲ್ಲಿ ನೋಡಿ ಸರ್, ಯಾರೋ ಮೂವ್ ಆಗ್ತಿದೆ ಸರ್, ನೋಡ್ತಿದ್ದೆ, ಕಾಣಿಸ್ತಿದೆ ಸರ್, ಕಾಣಿಸ್ತಿದೆ ಬ್ರೋ.
ಸರ್ ಒಂದು ನಿಮಿಷ ಬನ್ನಿ ಸರ್, ಯಾರು ಇದ್ದಾರೆ ಸರ್, ನಾನು ನೋಡಿದೆ ಸರ್, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ ಸರ್.
ಬ್ರೋ ಬೇಡ ಬ್ರೋ, ಪ್ಲೀಸ್ ಬ್ರೋ, ಬೇಡ ಬ್ರೋ, ನನ್ನ ಮಾತು ಕೇಳಿ.
ಸರ್ ಏನಾಯ್ತು ಸರ್, ಏನಾಯ್ತು?
ಏನು
ಹಾ
ಏನೋ ಎಳ್ದಂಗಾಯ್ತು
ಸರ್ ಬನ್ನಿ, ದಯವಿಟ್ಟು ಬನ್ನಿ ಸರ್. ಇಲ್ಲೇ ಸರ್ ಇದ್ದಿದ್ದು, ನಾನು ನೋಡಿದೆ ಸರ್.
ನಂಗಂತೂ, ಆಯ್ತಾ ಇಲ್ಲ.
ಏ ಒಂದು ತಿಳ್ಕೊಬಿಡು, ಭಯ ಬೀಳಿಸ್ತೀನಿ ಅಂದ್ರೆ ನೀನು ಹುಚ್ಚುತನ ಅದು.
ಹೇಳ್ತಿಲ್ಲ ಬ್ರೋ, ಅದು ಸುಮ್ಮನೆ ಅದಕ್ಕೆ ಕೌಂಟ್ರ್ ಕೊಡೋಕೆ ಹೋದ್ರೆ ನಮಗೆ ಕೌಂಟ್ರ್ ಕೊಡೋಕೆ ಬರ್ತೈತೆ ಬ್ರೋ ಅದು. ದಯವಿಟ್ಟು ಬ್ರೋ, ಸುಮ್ಮನೆ ಇವೆಲ್ಲ ಲೊಚ್ಕೊಡಲ್ಲ ಇವು.
ಸರ್ ನಾವು ನೋಡಿ ಹುಣ್ಣಿಮೆ ದಿನ ಬಂದಿದ್ದೀವಿ, ಫುಲ್ ಟ್ಯಾಲೆಂಟೆಡ್ ಸರ್ ನಾವೆಲ್ಲ. ಹಾಂ ಫುಲ್ ಟ್ಯಾಲೆಂಟ್ ಇದ್ದೀವಿ ಸೀರಿಯಸ್ ಆಗಿ ಸರ್. ಒಂದು ನೆನಪಲ್ಲಿ ಇಟ್ಕೊಳ್ಳಿ ಸರ್, ಭಯ ಬೀಳ್ಬೋದು, ಭಯ ಬೀಳ್ತೀನಿ, ಇವೆಲ್ಲ ದಯವಿಟ್ಟು ಬೇಡ ಸರ್. ಮ್ಯಾಕ್ಸಿಮಮ್ ಏನು ಮಾಡ್ಬೋದು ಸರ್, ಸಾಯಿಸ್ಬೋದು ಅಷ್ಟೇ ಅಲ್ವಾ ಸರ್? ಅದು ಬಿಟ್ಟು ಇನ್ನೇನು ಮಾಡ್ಬಿಡುತ್ತೆ ಸರ್ ಹೇಳಿ? ಮ್ಯಾಕ್ಸಿಮಮ್ ಸಾಯಿಸ್ಬೋದು ನಮ್ಮನ್ನು ಅಷ್ಟೇ, ಅದ್ರ ಮೇಲೆ ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಏನು ಮಾಡೋಕ್ಕಾಗಲ್ಲ.
ನಾನು ಹೇಳ್ದೆ ಬ್ರೋ, ಬ್ರೋ ನನ್ನ ಮಾತು ಕೇಳಿ
ನೋಡಿ, ತೆಂಗಿನ ಮರ.
ಬ್ರೋ. ಅಲ್ಲಿ ನೋಡಿ,
ಸರ್, ತೆಂಗಿನ ಮರದಲ್ಲಿ ಸರ್ ಏನು ಇದೆ ಸರ್?
ಏ ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ,
ತೆಂಗಿನ ಮರದಲ್ಲಿ ಸರ್, ತೆಂಗಿನ ಮರದಲ್ಲಿ ಏನು ಇದೆ ಸರ್? ಸೀರಿಯಸ್ ಆಗಿದೆ ಸರ್, ನೋಡಿದೆ
ದಯವಿಟ್ಟು ನಡ್ರಿ ಫಸ್ಟು ಓಡೋಣ.
ಸರ್. ಒಂದ್ ನಿಮಿಷ ಬನ್ನಿ, ಈಚೆ ಬನ್ನಿ, ಬನ್ನಿ ಬನ್ನಿ, ಈಚೆ ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಯಪ್ಪ,
ಸರ್ ಸರ್ ಏನಾಯ್ತು ಸರ್? ಸರ್ ಏನಾಯ್ತು?
ಯಾರೋ ಹಿಡ್ಕೊಂಡು ಎಳ್ದಂಗಾಯ್ತು.
ಬನ್ನಿ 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 ಸರ್. ಸರ್ ಆರಾಮ ಬನ್ನಿ, ಏನಿಲ್ಲ, ಬನ್ನಿ ಸರ್ ಆರಾಮಾಗಿ.
ದಯವಿಟ್ಟು ನಡಿ ಬ್ರೋ, ಆಚೆಗೆ ಹೊಟ್ಟೋಣ ಬ್ರೋ. ಇದು ನಮ್ಗೆ ಯಾಕೋ
ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಸೈಲೆಂಟ್ ಆಗಿರ್ಬೇಕು ಆಯ್ತು. ತುಂಬಾ ಓವರ್ ಆಗಿ ಆಡ್ಬೇಡ, ಹೋಗ್ತಾ ಇದೀವಿ, ಟೀಕಾ ಮಾಡ್ಕೊಂಡು ಇರ್ಬೇಕು. ಹೋಗ್ತಾ ಇದೀವಿ ತಾನೆ.
ಬೇಡ ಬ್ರೋ.
ದೊಣ್ಣೆಲೆಲ್ಲ ಏ ನಮ್ಮನ್ ದೆವ್ವ ನನ್ನ ಹತ್ರ ಇಟ್ಕೋಬೇಡ ಇವೆಲ್ಲ, ನಾಲ್ಕನ್ ಸಿಗದ್ ಬಿಡ್ತೀನಿ ಹಾಕಿ.
ಬ್ರೋ ಇದು ಯಾಕೋ ಟಕ್ಕರ್ ಮೇಲೆ ಟಕ್ಕರ್ ಕೊಡ್ತೈತೆ ನಮಗಿದು.
ಏ ಬನ್ನಿ ಚಾಮರಾಜ ಸರ್, ಒಂದು ನಿಮಿಷ ಬನ್ನಿ, ದಯವಿಟ್ಟು ಬನ್ನಿ, ಹುಷಾರಾಗಿ ಬನ್ನಿ ಸರ್.
ಹ್ಞೂ ಹಾಂ
ಸರ್ ಬರ್ಬೋದಾ ನೀವು? ನೋಡಿ, ನೋಡ್ಕೊಂಡು ಬನ್ನಿ.
ಹಾಂ ಬಟ್ ಹಾಂ
ಅವ್ವ ಯಪ್ಪ, ಹುಷಾರು ಬನ್ನಿ ಸರ್ ದಯವಿಟ್ಟು. ಚಾಮರಾಜ್ ಸರ್ ಬನ್ನಿ.
ಹಾಂ
ಸರ್ ಏನ್ ಅನ್ಸುತ್ತೆ ಸರ್ ಒಳಗಡೆ ನೋಡೋದಲ್ಲ?
ಬೀಜ ಬಾಯಿಗೆ ಬರೋದಷ್ಟೇ ಬಾಕಿ.
ನಮ್ಮ ಅತಿಥಿ ಸರ್ ಇವಾಗ ಅವೆಲ್ಲ, ಅದಕ್ಕೆಲ್ಲ ಭಯ ಬಿಟ್ಬಿಟ್ರೆ
ಅದಿತಿನ ನಮ್ಮ ತಿಥಿನೇ ಆಗೋಯ್ತದ ಇಲ್ಲಿ ಬಂದ್ರೆ.
ಸರ್. ವಿಚಾರ ನೋಡಿ ಸರ್, ಸರ್ ವಿಚಾರ, ನಮ್ಮ ಹುಡುಗಿ ನನಗೇನು ಆಗ್ಬಾರ್ದು ಅಂತ ನೋಡಿ.
ಹ್ಞೂ
ಇಲ್ಲಿ ಇಲ್ಲಿ ಬ್ಲಾಕ್ ಕಲರ್ ದಾರ ಇದೆಯಲ್ಲ, ಇದು ಓಂ ಶಕ್ತಿದು.
ಹ್ಞೂ
ಇದೊಂದು ಖಡ್ಗ ಇದೆಯಲ್ಲ, ಇದು ಆಂಜನೇಯ ಸ್ವಾಮಿದು.
ಹ್ಞೂ
ಇಲ್ಲಿದೆ ನೋಡಿ, ಇಲ್ಲಿದೆ, ಹಾ ಇಲ್ಲಿದೆ. ಇದು ಆ ಪಂಚಮುಖಿ ಆಂಜನೇಯ ಸ್ವಾಮಿ, ಆಂಜನೇಯ ದೇವ್ರದ್ದು. ಏನು ಆಗ್ಬಾರ್ದು ಅಂತ ಫುಲ್ ರೆಕಮೆಂಡೇಶನ್ ಮಾಡಿಸ್ಬಿಟ್ಟಿರೋದು ನನಗೆ, ಏನು ತೊಂದರೆ ಆಗ್ಬಾರ್ದು ಅಂತ. ಸೊ ಇವಾಗ ದೇವಕ್ಕೆಲ್ಲ ಎದುರಿಸ್ತಿದ್ದಿಲ್ಲ, ಯಾಕಂದ್ರೆ ನಮ್ಮ ಹತ್ರ ಫುಲ್ ಪವರ್ಫುಲ್ ಆಂಜನೇಯ ಸ್ವಾಮಿ ಎಲ್ಲ ಇದಾರಲ್ಲ.
ನಿಮ್ಗೇನೋ ನಿಮ್ಮ ಹುಡುಗಿ ಹಾಕ್ಸಿದಾರೆ ಬ್ರೋ, ನಮ್ಗೆ ಯಾರು ಹಾಕ್ಸ್ತಾರೆ ಹೇಳಿ?
ಯಪ್ಪ,
ಸರ್ ಸೀರಿಯಸ್ ಆಗಿ ಒಂದು ವಿಷಯ ಅರ್ಥ ಆಗಿದೆ, ಏನು ಗೊತ್ತಾ ಸರ್? ತುಂಬಾ ಮನ ನೊಂದ್ಬಿಟ್ಟಿದ್ದಾರೆ ಅಂತ ಅನಿಸ್ತಿದೆ ಸರ್ ಈ ಜಾಗದಲ್ಲಿ ಪಾಪ ಅವರು.
ನನಗೆ ಸೌಂಡ್ಗಳು ನೋಡಿದಾಗ ಏನು ಅನ್ಸುತ್ತೆ ಅಂತಂದರೆ, ಒಂದು ಅಳೋದು, ಅವ್ರ ನೋವುಗಳು ಅರ್ಥ ಮಾಡ್ಕೋಬೇಕಿತ್ತು ಜನಗಳನ್ನ. ಅವ್ರು ಎಷ್ಟು ನೊಂದಿದ್ದಾರೆ ಅಂತ ಅದರಲ್ಲೇ ಗೊತ್ತಾಗುತ್ತೆ.
ಸರ್ ತುಂಬಾ ನರ್ಕ ಅನುಭವಿಸಿ ಆ ಪ್ರೇಮಿಗಳು ಒಂದಾಗೋದನ್ನ ಬಿಟ್ಟಿದಾರಲ್ಲ ಸರ್, ಅದ್ರ ಪರಿಣಾಮ ಯಾರು ನೋವಕ್ಕೂ ಬಿಡ್ತಾ ಇಲ್ಲ ಈ ಜಾಗಕ್ಕೆ.
ಓ ಕೇಳಿಸ್ತು.
ಸರ್ ಕೇಳಿಸ್ತಾ?
ಇಲ್ಲಿದ್ರೆ ನಮ್ಮ ಪಕ್ಕ.
ಸರ್ ಬನ್ನಿ. ಮರ ಅಲ್ಲಿದೆ ಸರ್, ಅದು ನೆಣಾಕೊಂಡಿರೋದು. ಒಂದು ನಾವು ಜೀವನದಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಒಂದು, ಪ್ರೀತಿ ಮಾಡೋ ಪ್ರತಿಯೊಬ್ಬರು ತಂದೆ ತಾಯಿನ ಧೈರ್ಯ ಒಪ್ಸಿ ಅವ್ರು ಒಪ್ಪುವಂತ ಕೆಲಸಗಳೇನಾದ್ರು ಮಾಡಿ.
ಅಲ್ಲೋಯ್ತೆ.
ನೀವೇನು ಇಲ್ಲದೆ ಊಟ ಮಾಡ್ಕೊಂಡು ಸುಮ್ಮನೆ ಹುಡುಗಿ ಜೊತೆ ಸುತ್ತಾಡ್ಕೊಂಡಿದ್ರೆ ಯಾವ ತಂದೆ ತಾಯಿ? ಸರ್ ದಯವಿಟ್ಟು ಭಯ ಬೀಳ್ಬೇಡಿ ಸರ್, ಸುಮ್ಮನಿರಿ.
ಬ್ರೋ
ಸರ್ ಸರ್ ಅದೇನೇ ಕಿರ್ಚ್ಕೊಳ್ಳಿ ಸರ್, ಏನೇ ಸೌಂಡ್ ಮಾಡಲಿ, ನಾವು ಭಯ ಬಿದ್ದಿದೀವಿ ಅಂತ ಅವ್ರಿಗೆ ಗೊತ್ತಾಗಬಾರ್ದು, ರಿಯಾಕ್ಟ್ ಆಗಬಾರ್ದು ನಾವು.
ಬ್ರೋ ಸೌಂಡು ಸೌಂಡ್ ಬರ್ತೈತೆ.
ಸರ್ ರಿಯಾಕ್ಟ್ ಆಗಬೇಡಿ ಸರ್, ದಯವಿಟ್ಟು ರಿಯಾಕ್ಟ್ ಆಗಬೇಡಿ ಸರ್. ಸರ್ ಎಲ್ಲಿ ಸೌಂಡ್ ಬರ್ತೈತೆ ನಾನು ಹುಡ್ಕೊ ಹೋಗ್ತಾ ಇದ್ದೀನಿ, ನೀವು ಅಲ್ಲೇ ಇರಿ, ನಾನು ಹೋಗ್ತೀನಿ ಹುಡ್ಕೊಂಡು, ಎಲ್ಲಿ ಬರ್ತೀನಿ ನಾನು ನೋಡ್ತೀನಿ.
ಹಾಂ
Sir sir
bro, ಹಾಂ
sir sir ಇಲ್ಲೇ ಕೂತಿದೆ ಸರ್, ಸರ್ ಕೂತಿದೆ ಸರ್,
bro, ಓ ನನ್ನ ಕೈಲಿ ಆಯ್ತಲ್ಲ ಬ್ರೋ, ನಾನು ಹೊಂಟೋಯ್ತೀನಿ, ನನ್ನ ಕೈಲಿ ಆಯ್ತಲ್ಲ ಯಪ್ಪ.
ಸರ್ ಸೀರಿಯಸ್ ಆಗಿ ಕೂತಿದೆ ಸರ್ ಇಲ್ಲಿ.
ಹಾಂ
ಸರ್ ಇಲ್ಲೇನೋ ಮೂವ್ಮೆಂಟ್ ಆಗ್ತಿದೆ ಸರ್, ಸರ್ ಮೂವ್ಮೆಂಟ್ ಆಗ್ತಿದೆ ಸರ್, ಅಲ್ಲೇನೋ ಸರ್, ಅಲ್ಲೇನೋ ಮೂವ್ಮೆಂಟ್ ಆಗ್ತಿದೆ
ಹಾಂ
ಸರ್ ಕೂದಿದೆ ಸರ್. ನನ್ನ ಕೈಲಿ ಆಯ್ತಲ್ಲ ಬ್ರೋ.
ನಾನು ಹೊರ್ಟೋಗ್ತೀನಿ. ಸರ್, ಸೀರಿಯಸ್ ಆಗಿ ಸರ್. ಸರ್, ಮೂವ್ಮೆಂಟ್ ಆಗ್ತಿದೆ ಸರ್. ಸರ್, ಮೂವ್ಮೆಂಟ್ ಆಗ್ತಿದೆ ಸರ್. ನಾನು ಸರ್.
Sir sir serious moment ಆಗ್ತಿದೆ ಸರ್. ಸರ್
ಬೇಡ ಬ್ರೋ, ಪ್ಲೀಸ್ ಬೇಡ ಬ್ರೋ.
ಸರ್ ಭಯ ಬೀಳ್ಬೇಡಿ
ಇಲ್ಲೇ ಇಲ್ಲೇ ಐತೆ, ಇಲ್ಲೇ ಐತೆ ಅದು ಬ್ರೋ. ಅಲ್ಲಿ ಮರದತ್ರ, ಮರದತ್ರ
ಸರ್. ಮರದ ಇಲ್ಲ ಸರ್, ನಾನು ನೋಡಿದೆ. ಎಲ್ಲಿ ಸರ್?
ಇಲ್ಲ ಬ್ರೋ.
ಸರ್ ಈ ಜಾಗ ಸರ್ ಇಲ್ಲ ಸರ್, ಇಲ್ಲ.
ಅಲ್ಲೇ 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 ಅಯ್ಯೋ ಬ್ರೋ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಹಿಂದ್ಗಡೆ ಅಲ್ಲಿ ನೋಡಿ, ಇಲ್ಲಿ ನಿಮ್ ರೈಟ್ ಸೈಡ್ ನೋಡಿ, ರೈಟ್ ಸೈಡು bro.
ಎಲ್ಲಿ ಸರ್? ಸರ್ ಕಾಣಿಸ್ತಾ ಇಲ್ಲ ಸರ್ ಮರದ ಹತ್ರ. ಎಲ್ಲಿ ಸರ್? ಸರ್ ಇಲ್ಲೇ ಕಾಣಿಸ್ತಾ ಇಲ್ಲ ಸರ್ ನನಗೆ.
Bro
sir ಇಲ್ಲ ಸರ್, ರೈಟ್ ಸೈಡೇ ಹಾಕಿ, ರೈಟ್ ಸೈಡೇ ಹಾಕಿದೀನಿ ಸರ್, ಕಾಣಿಸ್ತಾ ಇಲ್ಲ
ನನ್ನ ಮಾತು ಕೇಳಿ ಬ್ರೋ, ನನಗೆ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇಲ್ವಾ? ಇಲ್ಲ ಬ್ರೋ, ನನ್ನ ಕಣ್ಣು ಕಾಣಿಸ್ತು. ಹಾಂ ಹಾಂ ಅಮ್ಮ, ಹಾಂ ಹಾಂ ಬೇಡ ಬ್ರೋ, ನನ್ನ ಮಾತು ಕೇಳಿ.
ಸರ್.
ಹಾಂ
ಇಷ್ಟಕ್ಕೆಲ್ಲ ಭಯ ಬಿದ್ರೆ ಹೇಗೆ ಸರ್? ನಾವೇನ್ ಮಾಡಕ್ ಬಂದಿರೋದು ಹೇಳಿ? ಫ್ರೆಂಡ್ಸ್, ಒಂದು ನಿಮ್ಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಇಲ್ಲೇನಾಗುತ್ತೋ ಏನಿಲ್ಲೋ ಗೊತ್ತಿಲ್ಲ. ಇನ್ ಕೇಸ್ ನಾವೇನಾದ್ರು ಬದುಕಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ, ಯಾರು ಹರ್ಟ್ ಮಾಡ್ಕೊಂಬೇಡಿ. ರಿಸ್ಕ್ ತಗೊಂತಾ ಇದೀವಿ ನಿಮಗೋಸ್ಕರ. ಬಟ್ ಈ ರಿಸ್ಕಲ್ಲಿ ಒಂದು ಸತ್ಯ ಹೇಳಬೇಕು, ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬೇ ಇನ್ನಷ್ಟು ವೀಡಿಯೋಸ್ನ ಮಾಡಕ್ಕೆ ನಮಗೆ ಧೈರ್ಯನ ತುಂಬುತ್ತೆ. ಸೊ ದಯವಿಟ್ಟು ಹಾಗೆ ಹೇಳ್ತಾ, ಸೊ ಬಿಡಲ್ಲ ಇವತ್ತು ಏನಿದೆ ಅದು ಸತ್ಯ ಸತ್ಯ, ಅದು ನೋವಿದೆ ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡಲ್ಲ. ಯಾ
ಹ್ಞೂ
ಸರ್, ಆಲಿನ ಮರ ಇದೆ ನೋಡಿ
ಹಾಂ ಹ್ಞೂ
ಸರ್. ಸರ್
ಹಾಂ
ಇದೇ ಮರ ಅಂತ ನಾನು ಹೇಳಕ್ ಸತ್ತಿದ್ದು ನೀವು ಹೇಳಿದ್ದು
ಇದೇ ಮರನೇ ಬ್ರೋ. ಬ್ರೋ ಸೌಂಡು ಸಿಕ್ಕಾಪಟ್ಟೆ ಮಾಡ್ತೈತೆ ಅದು.
ಸರ್. ಒಂದು ನಿಮಿಷ ಬನ್ನಿ ಸರ್, ಒಂದು ನಿಮಿಷ ಬನ್ನಿ.
ಹೇಳಿ ಹೇಳಿ
ಏಯ್, ಕಾಣಿಸ್ತಾ ಇದೀಯ ನೀನು? ನೀನ್ ನನಗೆ ಕಾಣಿಸ್ತಾ ಇದೀಯಾ? ನಿನ್ಗೇನಾದ್ರೂ ಬೇಕಿತ್ತ ಸಹಾಯ ಹೇಳು, ಹೇಳ್ ಸಾಯಿ. ನನಗೆ ಗೊತ್ತು ನಿನ್ ಏನೋ ಸಹಾಯ ಬೇಕಿದ್ರೆ ಹೇಳ್ ಸಾಯಿ. ಬ್ಲಾಕ್ ಕಲರ್ ಕಾಣ್ತಿದ್ಯಾ? ನನ್ನ ಕಣ್ಣಿಗೆ ಕಾಣಿಸ್ತೈತೆ, ನನ್ನ ಕಣ್ಣಿಗೆ ಕಾಣಿಸ್ತೈತೆ, ಮೇಲ್ಗಡೆ ಹೊಗೆ ತರ ಕಾಣಿಸ್ತಾ ಇದೀಯ ನೀನು. ನಿನ್ಗೇನಾದ್ರೂ ಸಹಾಯ ಬೇಕಿತ್ತ ಕೇಳು.
ಬ್ರೋ, ಸೌಂಡು
ನಿನ್ಗೇನು ಸಹಾಯ ಬೇಡ ಅಂದ್ರೆ ನಾನೇನ್ ತಲೆಗೆಡ್ಸ್ಕೊಳ್ಳಲ್ಲ, ನನ್ನ ಪಾಡ ನಾನು ಹೋಗ್ತೀನಿ.
ನೋಡು, ನಿನಗೇನಾದರೂ ಕಷ್ಟಗಳಿದ್ರೆ ದಯವಿಟ್ಟು ದಯವಿಟ್ಟು ಈ ಥರ ಎಲ್ಲ ನಮಗೆ ಸೌಂಡ್ಗಳು ಮಾಡೋದು, ಅರ್ಚೋದು ನಮ್ಗೆ ಇಷ್ಟ ಆಗಲ್ಲ.
ಹೆಲ್ಪ್ ಬೇಕಾ ಕೇಳೋ
ಏನೇ ಇದ್ರೂ ಆದಷ್ಟು ಮುಂದೆ ಬಾ, ನಮ್ಗೆ ಇಷ್ಟೆಲ್ಲ ನೀನು ನೋವು ಕೊಡಬೇಡ.
ಸರ್. ಹೊರಟೋಯ್ ಸರ್, ಹೊರಟೋಯ್ ಸರ್.
ಹಾಂ ಹೊರಟಾಯ್ತಾ?
ಸರ್ ಬನ್ನಿ, ಪರವಾಗಿಲ್ಲ.
ಸರ್.
ಹಾಂ.
ಸರ್.
ಹಾಂ.
ಸರ್, ಅಲ್ಲೇನಿದೆ ಸರ್? ಸರ್.
ಅಯ್ಯೇ. ಬ್ರೋ.
ಕಾಣಿಸ್ತಾ ಮೇಲೆ ಹುಲ್ಲಿನ ಮೇಲೆ ಹತ್ರ ಕಾಣಿಸ್ತಿದೆ ಸರ್. ಸರ್, ಮೂವ್ಮೆಂಟ್ ಆಗ್ತಿದೆ ಸರ್.
ಬ್ರೋ, ಬೇಡ
ಸರ್, ಅಯ್ಯೋ, ಕಾಣಿಸ್ತಾ ಹುಲ್ಲಿನ ಮನೆ ಹತ್ರ ಕಾಣಿಸ್ತಿದೆ ಸರ್. ಸರ್, ಮೂವ್ಮೆಂಟ್ ಆಗ್ತಿದೆ ಸರ್.
ಬ್ರೋ, ಬೇಡ ಬ್ರೋ, ಹೊರಟೋಗೋಣ.
ಬಿಡಲ್ಲ, ಬನ್ನಿ ಸರ್. ಸರ್, ಅದೇನಾಗಿದೆ ನಾನು ನೋಡ್ತೀನಿ ಸರ್, ಬನ್ನಿ.
ಬೇಡ ಬ್ರೋ.
ಸರ್, ಇಲ್ಲೇ ಸರ್ ಇದ್ದಿದ್ದು, ದೇವರಣೆ ಇಲ್ಲೇ ಸರ್ ಇದ್ದಿದ್ದು.
ಬ್ರೋ, ಬೇಡ ಬ್ರೋ. ಬ್ರೋ, ಬೇಡ. ನನ್ನ ಬ್ರೋ, ಯಾಕೋ ಅಲ್ಲಿ ಉಲ್ಮೇದ ಹತ್ರ ಹೋಗೋದು ಬೇಡ ಬ್ರೋ.
ಸರ್, ಈ ಥರ ಮುಂದಿನ ನಿಮಿಷಕ್ಕೂ ಭಯ ಬಿದ್ದರೆ ವ್ಯೂವರ್ಸ್ ನೋಡೋರು ಏನು?
ನಾನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ಬ್ರೋ. ನನ್ನ ಮಗಂದು ಮುಂದೆ ಬಂದರೆ ಏನಾರ ಹೇಳ್ಬೋದು ಬ್ರೋ. ಹಿಂಗೆ ಎದುರಿಸಿ ಎದುರಿಸಿ ಸಾಯ್ತಾ ಇರ್ತಾರೆ ಬ್ರೋ ಅದು. ಬ್ರೋ.
ಸರ್, ಅಲ್ಲುಡಿ ಅಲ್ಲುಡಿ ಅಲ್ಲುಡಿ. <laughs> ಅದೆವಲ್ಲ ಸರ್,
ಏನು ಬ್ರೋ ಅದು?
ಒಂದು ಕಾಮಿಡಿದು ಮಾಡಬಾರ್ದಾ?
ಬ್ರೋ, ಸೌಂಡ್ ಆಗ್ತಿಲ್ವಾ?
ಸರ್.